ಇಳಿದು ಮೇಲಾಗಿ ಬಂದ ಇಳೆಗೆ ಸೋಂಪಿನಲ್ಲಿ ಇಳಿದು ಮೇಲಾಗಿ ಬಂದ ಇಳೆಗೆ ಸೋಂಪಿನಲ್ಲಿ. ಇಳಿದು ಮೇಲಾಗಿ ಬಂದ ಇಳೆಗೆ ಸೋಂಪಿನಲ್ಲಿ ಇಳಿದು ಮೇಲಾಗಿ ಬಂದ ಇಳೆಗೆ ಸೋಂಪಿನಲ್ಲಿ ಇಳಿದು ಮೇಲಾಗಿ ಬಂದ ಇಳಿದು ಮೇಲಾಗಿ ಬಂದ ಇಳೆಗೆ ಸೋಂಪಿನಲ್ಲಿ ಇಳೆಗೆ ಸೋಂಪಿನಲ್ಲಿ ಸೋಂಪಿನಲ್ಲಿ ಕಲಶ ಭುಜಂಗಳ ಕಲಶ ಭುಜಂಗಳ ಬಲುಹಿ ನಿಂಪಿನಲ್ಲಿ ಕಲಶ ಭುಜಂಗಳ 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 ಬಲುಹಿ ಕಲಶ ಭುಜಂಗಳ ಕಲಶ ಭುಜಂಗಳ ಕಲಶ ಭುಜಂಗಳ ಬದುಕಿ ಇಂಪಿನಲ್ಲಿ ಲಲಿತಾವಯವದ ನಿರ್ಮಾಣದ ಬೆಂಬಿನಲಿ ಲಲಿತಾವಯವದ ಲಲಿತಾವಯವದ ನಿರ್ಮಲದ ಕೊಂಬಿನಲಿ ಲಲಿತಾವಯವ ಲಲಿತಾವಯವದ ನಿರ್ಮಲದ ಬೆಂಬಿನಲಿ ಲಲಿತಾವಯವದ ನಿರ್ಮಲದ ಕೊಂಬಿನಲಿ ಬಲವೈರಿ ಮುಖದ ಬೆಂಬಲದ ಕೊಂಪಿನಲಿ ಬಲವೈರಿ ಬಲವೈರಿ ಮುಖದ ಬೆಂಬಿನಲಿ ಬಲವೈರಿ ಬಲವೈರಿ ಮುಖದ ಬೆಂಬಲದ ಬೆಂಬಿನಲಿ ಬಲವೈರಿ ಮುಖ ಬೆಂಬಲದ ಬೆಂಬಿನಲಿ
ರಿಕ್ಷಾ ಮಾರ
ಕೊಂದಳು.
ಎಲ್ಲ ಸರ ಕುಡಿದು ಕೂತ್ಕೊಂಡಿದ್ದೆ, ಎಲ್ಲೋ ಸರ ಕುಡಿದು ಕೂತ್ಕೊಂಡು.
ಬಂದಿದ್ದೇವೆ.
ಹೌದೌದೌದು.
ಪುಷ್ಕರ ತೀರ್ಥದ ಕಡೆಗಾಗಿ ಇದ್ದಾನೆ ವಿಶ್ವಾಮಿತ್ರ ಮಹಾಮುನಿ ಎನ್ನುವ ಹಾಗೆ ಆಡಿದ್ದು ತಾನೆ.
ಹಾ, ಸರಿ.
ಅಬ್ಬಬ್ಬಬ್ಬಬ್ಬಬ್ಬ, ಏನು ಉರಿ, ಏನು ಉರಿ!
ಅಯ್ಯಪ್ಪ, ಸಾಧ್ಯವೇ ಇಲ್ಲ.
ಈ ಭೂಲೋಕದಲ್ಲಿ ಇಷ್ಟು ಉರಿ ಇರ್ತಂತ ಗೊತ್ತಿರಲಿಲ್ವಾಗಿ.
ಹಾ,
ಅದರಲ್ಲಿಯೂ ಈ ಪ್ರದೇಶದಲ್ಲಿ ಹೆಚ್ಚ ಏನು, ನಮ್ಮಲ್ಲಿ ಇಲ್ವೇ ಇಲ್ಲ.
ಇಲ್ವೇ
ದೇವಲೋಕದಲ್ಲಿ ಉರಿ ಹೆಚ್ಚಿತು ಅಂತ ಹೇಳುವಾಗ ದೂರವಂತ, ಇಷ್ಟು ಉರಿ ಅಲ್ಲ.
ಇಲ್ವೇ?
ಏ ದೇವರೇ, ಎಂತ ಮಾಡುದು ಹಾಗಾದ್ರೆ? ಇಲ್ಲೋ ಎಲ್ಲ ಇರಬೇಕು. ಎಲ್ಲಿದ್ದಾನೆ ಕೌಶಿಕನು?
ಹುಡುಕಬೇಕಲ್ಲ.
ಓ, ಅಲ್ಲಿ ಅಲ್ಲಿ ಕೂತ.
ಓ, ಅವನ
ಛೇ, ಆಗಿರ್ಲಿಕ್ಕಿಲ್ಲ, ಆಗಿರ್ಲಿಕ್ಕಿಲ್ಲ.
ಛೇ ಛೇ ಛೇ, ಅವ
ಅದು ಬಂಡೆಯ ಮೇಲೆ ಮತ್ತೊಂದು ಬಂಡೆಯೇ ಕೂತ ಹಾಗೆ ಕಾಣುತ್ತದೆ.
ಅಷ್ಟೇ ಬಿಟ್ರೆ ಮುನಿಯ.
ಓ, ಇಲ್ಲಿ ಇಲ್ಲಿ
ಓಹೋ, ಇವನೇ ಇರಬೇಕು.
ಅದು ಕಾವಿ ಬಟ್ಟೆ ಇಲ್ಲಪ್ಪ, ಅದೆಲ್ಲ ಬಿಳಿ ಬಟ್ಟೆಗೆ ನೀರು ಹಾಕಿದ ಕಾಣುತ್ತೆ.
ಹೌದಲ್ಲ?
ಗೋಡ ಕಾವಿ ಅಲ್ಲ, ಅದಲ್ಲ ಅದಲ್ಲ, ಎಲ್ಲ ಒಣ ಹಾಕಿದ ಬಟ್ಟೆ ಅದು.
ಅದಲ್ಲ ಹಾಗಿದ್ರೆ ಅಷ್ಟೇ ಇರ್ಬೋದು, ಅಷ್ಟೇ ಇರ್ಬೋದು.
ಹಾಗಾದ್ರೆ ಕೆಲಸ ಮಾಡೋಣ, ಒಬ್ಬೊಬ್ಬರು ಒಂದೊಂದು ದಿಕ್ಕಿನತ್ತ ಸಾಗೋಣ. ಎಲ್ಲಿದ್ದಾನೆ ಎನ್ನುವ ಹಾಗೆ ಹುಡುಕೋಣ ಹುಡುಕೋಣ.
ಹಾ, ಹುಡುಕೋಣ ಹುಡುಕ.
ನೀನ್ ಆ ಕಡೆ, ನೀನ್ ಆ ಕಡೆ, ನಾನು ಈ ಕಡೆ ಸಾಗುತ್ತೇನೆ, ಈ ಕಡೆ ಸಾಗುತ್ತೇನೆ. ಎಲ್ಲಿದ್ದಾನೆ, ಎಲ್ಲಿದ್ದಾನೆ?
ನೋಡಲಿ.
ಪರೋಕ್ಷ
ಹುಡುಕುತ್ತ ಹೊರಟನವೇ ಸಿಕ್ಕಿದ್ದಾನಲ್ಲ, ನೋಡಿದೆಯಾ?
ಹೌದು, ಓ, ಈ ಕಲ್ಲು ಬಂಡೆಯ ಮೇಲೆ. ಅಬ್ಬಬ್ಬಬ್ಬಬ್ಬಬ್ಬ.
ಗಡ್ಡ ಬಹಳ ಉದ್ದ ಬಂದಿದೆ.
ಹಾ,
ಎಂತಹ ತಪಸ್ಸಿರಬಹುದು ಇವನದ್ದು.
ಆ ಮುಖದ ಪ್ರಭೆ, ಇರುವಂತಹ ಪರಿವೇಶ, ಅಬ್ಬಬ್ಬ ಏನು ಜ್ವಾಲೆ, ಹತ್ತಿರ ಹೋಗೋದಕ್ಕೆ ಹೆದರಿಕೆ ಆಗುತ್ತೆ.
ಹೌದಪ್ಪ. ಹೌದೌದೌದು, ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ.
ನೋಡು ನೋಡು ನೋಡು, ಸ್ಥಾಣುವಿನಂತೆ ಪರಶಿವನು ಹೇಗೆ ಯೋಗ ಮಗ್ನನಾಗಿರುತ್ತಾನೆ, ತಪಸ್ಸಿಗೆ ಪರಶಿವನು ಕುಳಿತರೆ ಹೇಗೆ ಸ್ಥಾಣುವಾಗುತ್ತಾನೆ, ಹಾಗೆ ಹೇಗೂ ಗಾಳಿ ಬೀಸುವುದಿಲ್ಲ.
ಹಾ, ಹೌದು. ಹಾ. ಹೌದು.
ಗಾಳಿ ಬೀಸಿ ಮಾರುತ ಇಲ್ಲಿ ಇಷ್ಟು ಹತ್ತಿರ ಇದ್ರು ಗಾಳಿ ಬೀಸಿದ್ರು ಅವನು ಕೂದಲು ಅಲುಗುವುದಿಲ್ಲ,
ಒಂದು ಸ್ವಲ್ಪ ಒಲಗುವುದಿಲ್ಲ.
ಅಷ್ಟು ಅಚಲನಾಗಿ.
ಹೌದು.
ಓಹೋ, ಏನ್ ಮಾಡುದು?
ಏನ್ ಮಾಡ್ಬೇಕು? ಏನೇನೋ ಮಾಡುವುದಲ್ಲ.
ಕೆಲಸ ನಿನ್ನದ್ದು, ನನ್ನದಲ್ಲ, ನನ್ನದು ಮತ್ತೆ
ಹಡಗುನೇಂದ್ರನೇ ಬಿಡುವೇನೆ ಹಡಗುನೇಂದ್ರನೇ ಬಿಡುವೇನೆ ನಿನ್ನನು ಬಿಡುವೇನೆ ನಿನ್ನನು ಜನದ ಮೊದಲೇನ ಈಗಲೇ ಕರೆಯುವುದು ನಿನ್ನನು ಬಿಡುವೆನೆ ಬಿಡುವೆನೆ
ಹಡವುನೇಂದ್ರನೇ, ಎಷ್ಟು ಧೈರ್ಯ ಇರಬಹುದು ಇವನಿಗೆ.
ಹಠ.
ಖಂಡಿತವಾಗಿಯೂ ಹೌದು.
ಹಾ, ಅಲ್ಲಿ ಎಂತ ಪಡ ಪಡ ಅಂದ್ರೆ ಎಂತದ್ದು?
ಇಂತಹ ಮುನಿಯನ್ನ ನಿಮ್ಮ ನಿರ್ಲಕ್ಷ್ಯ ನಮಗೆ.
ಅಷ್ಟು ಸುಲಭ ಇಲ್ಲ.
ಅದು ಮಾತ್ರ ಅಲ್ಲ,
ನಿರ್ಲಕ್ಷ್ಯತೆ ಮಾಡ್ಲಿಕ್ಕೆ ಹೊರಟ್ರೆ ಅಬ್ಬ ದೇವ್ರೆ ಅವರ
ಈ ಹೊತ್ತಿಗೆ ನಿರ್ಲಕ್ಷ್ಯ ಮಾಡ್ಬೇಕು.
ಎಂತ ಪ್ರತಿ ಅಮ್ಮ ಕುಸುಮಾವತಿ ಸಿದ್ಧ ಆಗಬೇಕಂತ ಯೋಚನೆ ಉಂಟ ನಿನಗೆ?
ಛೇ ಛೇ ಛೇ, ಇಲ್ವೇ ಇಲ್ಲ.
ಪ್ರತಿ ಸ್ವರ್ಗ ಆಗಿದೆ ಪುಣ್ಯಾತ್ಮ, ಪಡ ಸಾಮಾನ್ಯ ಅಲ್ಲ, ಪಡ ಅಲ್ಲ.
ಇವನು ಬಹಳ ಗಟ್ಟಿಯಾಗಿದ್ದ.
ಹಾಗೆ ಹೇಳು.
ಇವನನ್ನ ಬಡ ಏನು ಅಲ್ಲ ಅಂತ ನಾವು ಮಾಡ್ಬೇಕು.
ಅದೇ ಆಗುತ್ತದೆ. ನಾವು
ನಾವು ಎಲ್ಲ ಒಟ್ಟಾದ್ರೆ ಖಂಡಿತವಾಗಿ ಆಗುತ್ತದೆ.
ದೇವೇಂದ್ರ ರಾಜ ಅದಕ್ಕೆ ಈಗ ಪ್ರಾರಂಭ ಆಗಬೇಕಲ್ಲ, ಸ್ವಲ್ಪ ಅಲುಗಾಟ ಇಲ್ಲದಿದ್ದರೆ
ಹೌದೌದೌದು. ಆ ಕಾರ್ಯ ಮಾಡುವ ಹೊಣೆಗಾರಿಕೆ ನನ್ನದ್ದಲ್ವಾ?
ಯಾವುದರಿಂದ?
ಉಂಟಲ್ಲ ಪಂಚಶರ.
ಎನ್ನುತ್ತ ಶೋಕವ ಅಕ್ಷಣ ಎನ್ನುತ್ತ ಶೋಕವ ಎಚ್ಚ ಮಹಾಮುನಿಗೆ ಎಚ್ಚ ಮಹಾಮುನಿಗೆ ಎನ್ನುತ್ತ ಶೋಕವ ಎಚ್ಚ ಮಹಾಮುನಿಗೆ.
ತಪಸ್ಸನ್ನ ಕೆಡಿಸಬೇಕು ಅಂತಾದ್ರೆ ಪ್ರಥಮವಾಗಿ ಪ್ರಯತ್ನ ಈ ಮನ್ಮಥನದ್ದು. ಮೇನಕ, ನನ್ನ ಪಂಚಶರದಲ್ಲಿ ಪ್ರಥಮ ಶರವಾಗಿರುವಂತಹ ಅರವಿಂದಾಸ್ತ್ರ.
ಓ ಅಶೋಕ ಅಲ್ವ ಪ್ರಥಮ?
ಹೌದೌದು
ನೀ ಬದಲು ಮಾಡಿದ್ಯಾ? ಅಲ್ಲ, ನೀ ಬಿಡುವುದೇ ನನ್ಗೆ ಗೊತ್ತಿಲ್ಲ.
ಅಲ್ವಾ?
ನಾವು ಕೇಳಿದ್ದ ಮನ್ಮಥನಲ್ಲಿ ಅಶೋಕ ಮೊದಲು ಅಂತ, ನೀ ಅರವಿಂದ ಬಿಟ್ಟರೆ ಮೊದಲಾದೆ.
ಹ, ಆದೀತು.
ಯಾವ ನೀ ಬಿಡುವುದು ಮೊದಲು, ಸಾಕು ಬಿಡು.
ಇವತ್ತಿಗೆ ಅರವಿಂದವನ್ನೇ ಮೊದಲು ಬಿಡೋಣ ಪ್ರಯತ್ನ ನಮ್ಮದೇ. ಹಾಗೆ
ಅರವಿಂದ ಬಿಟ್ಟಾಕ್ಷಲ್ಲಿ ಮುಖ ಅರಳಿಕೊಂಡಿದೆ, ಅದಾಯ್ತು.
ಹೌದು. ಇನ್ನು
ಆದ್ರೆ ಹುಬ್ಬು ಗಂಟಿಕ್ಕಿದ್ದು ಮಾತ್ರ ಸರಿಯಾಗುದು.
ಮುಖ ಮಾತ್ರ ಗಂಟಿಕ್ಕಿ ಹೋಗಿದೆ, ಹುಬ್ಬು ಗಂಟಿಕ್ಕಿದೆ.
ಆ ಹುಬ್ಬು ಗಂಟಿಕ್ಕು, ಮುಖ ಅರಳಿದೆ, ಹುಬ್ಬು ಗಂಟಿಕ್ಕು.
ಹೌದೌದೌದೌದು. ಇವನನ್ನ ಆ ಹುಬ್ಬನ್ನ ಸರಿಪಡಿಸಬೇಕು ಅಂತಾದ್ರೆ ಅಶೋಕ ಉಂಟಲ್ಲ, ಇದನ್ನ ಆ ಮುನಿಯ ಮೇಲೆ ಪ್ರಯೋಗಿಸ್ತೇನೆ.
ಶೋಕ, ರಾಗ, ದ್ವೇಷ, ಶೋಕ
ನೋಡಿದ್ಯಾ ಹೇಗೆ ನನ್ನ ಬಾಣದ ರುಚಿ
ಹಾ, ಸ್ವಲ್ಪ ಒಂದು ಕೂದಲು ಅಲಗುತ್ತದೆ ಅಷ್ಟೇ, ಸ್ವಲ್ಪ ಕೂದಲು ಅಲಗುತ್ತದೆ, ಪೂರ ಅಲಗಲಿಲ್ಲ.
ತಟ್ಟಿದೆ? ಹೌದು, ಪೂರ್ಣ ಅಲ್ಲ, ಆದರೆ
ಹಾ, ಸ್ವಲ್ಪ ಚಲನೆ ಬಂತು.
ನಮ್ಮಿಂದ ಎರಡೇ ಅಸ್ತ್ರ ಪ್ರಯೋಗಿಸಲ್ಪಟ್ಟದ್ದು.
ನಿನ್ನ ಹತ್ರ ಇದ್ದು ಮೂರು.
ಮತ್ತೆ ಚೂತ ಈಗ ನೋಡು, ಪ್ರಯತ್ನಿಸ್ತೇನೆ.
ಹಾ ಹಾ,
ಹೇಗೆ ಈಗ ಇನ್ನೊಂದು ಸ್ವಲ್ಪ ಅಲ್ಗಾಡಿತ್ತು, ಹೌದಾ?
ಈಗಲ್ಲೇ ಬುಡ ಕಡಿದ ಮರದ ಹಾಗೆ ಸ್ವಲ್ಪ ಹೆಚ್ಚು ಅಲುಗಾಟ ಪ್ರಾರಂಭ ಆಯ್ತು.
ಈಗ ಪ್ರಾರಂಭ ಆಗಿದೆ.
ಹೌದೌದೌದು ಹೌದು ಹೌದು.
ಹೌದು, ಆದ್ರೆ ಇಷ್ಟೇ ಸಾಲಿಕ್ಕಿಲ್ಲ, ಬೀಳ್ಬೇಕು ಅಲ್ವಾ?
ಬುಡ ಕಡಿದ ವಟವೃಕ್ಷದ ಹಾಗೆ. ಹಾ, ಬೀಳು ಯಾರ ಮೇಲೆ ಅಂತ.
ಹಾ, ಹೌದೌದೌದು. ಯಾರ್ಯಾರ ಮೇಲೆ ಬಿದ್ದು ಪ್ರಯೋಜನ ಇಲ್ಲ, ಬೀಳುವವ್ರ ಮೇಲೆ ಬೀಳ್ಬೇಕು.
ಆದ್ರೆ ವಾತಾವರಣ ಸರಿ ಇಲ್ಲ ಪುಣ್ಯಾತ್ಮ, ಎಲ್ಲ ಒಣಗಿ ಹೋಗಿದೆ.
ವಾತಾವರಣ ಸರಿಯಾಗಿ. ಹೌದೌದು, ನಮ್ಮ
ಆ ವಸಂತ ಏನು ಕೆಲಸ ಮಾಡ್ಲಿಕ್ಕೆ, ವಸಂತ ಋತು ಬಂದ ಹಾಗೆ ಕಾಣುವುದಿಲ್ಲಪ್ಪ ಈಗ.
ಕಾಣುವುದಿಲ್ಲ, ಕಾಣುವುದೇ ಇಲ್ಲ.
ಈ ಸಲ ಇಲ್ಲ, ಫಲಗಳೆಲ್ಲ ಕಾಣುವುದಿಲ್ಲ.
ಅದೆಲ್ಲ ಕಾಣಬೇಕು.
ಹಾ ಹಾ ಹಾ,
ಉಂಟಲ್ಲ ನವ ಮಲ್ಲಿಕ, ಅದನ್ನ ಪ್ರಯೋಗಿಸಿ ಬಿಡ್ತೇನೆ, ಪ್ರಯೋಗಿಸಿ.
ಅದು ಎಲ್ಲವೂ ಫಲಧಾರಗಳಿಂದ ತೊನೆಯುತ್ತಾ ಉಂಟು, ಎಲ್ಲವೂ ಚಿಗುರೊಡಗಿದೆ.
ಹೇಗೆ? ಹೌದು.
ಒಣಗಿ ಹೋಗಿರುವಂತಹ ಈ ಪ್ರಕೃತಿಯು ಈ ಹೊತ್ತಿಗೆ ನಳನಳಿಸುತ್ತಾ ಉಂಟು.
ಸುಮಧುರವಾಯಿತು.
ಅವು ದುಂಬಿಗಳ ಜೇಕಾರ, ಶುಕಪಿಕಗಳ ಗಾಯನ, ಈಗ ಆಹ್ಲಾದಕರ ವಾತಾವರಣ.
ಹ, ಗಾಯನ. ನಾಲ್ಕು ಬಾಣ ಪ್ರಯೋಗಿಸಿದ್ದೇನೆ.
ಸಾಕು, ಇಷ್ಟು ಸಾಕು.
ಏ, ಸಾಲಿಕ್ಕಿಲ್ಲ.
ಎಂತ ಸಾಲು?
ಛೇ ಛೇ ಛೇ, ಇಷ್ಟೇ ಬಾಣ.
ಅವನಿಗಾಯ್ತು, ಪ್ರಕೃತಿ ಆಯ್ತು, ಮತ್ತೆ ಎಂತದ್ದು?
ಆದ್ರೆ ಬಿಡಲೇಬೇಕಾದದ್ದು ಇನ್ನೊಬ್ಬರ ಮೇಲೆ ಉಂಟು.
ಯಾಕೆ?
ನನ್ನ ಕೊನೆಯ ಬಾಣ ನೀಲೋತ್ಪಲ, ಅದನ್ನು ಪ್ರಯೋಗಿಸುವುದಾಗಿ
ಹಾ ಹಾ
ಎನ್ನುತ್ತ ನೀಲೋತ್ಪಲ ವಾಕ್ಯವು ಎಚ್ಚರಾಮುನಿಗೆ ಶರಯತ್ತನಾಗಿದೆ. ಎನ್ನುತ್ತ ನೀಲೋತ್ಪಲ ಶರವನು ಎಚ್ಚರಾಮುನಿಗೆ.
ಕೊನೆಯ ಬಾಣವನ್ನ ಹಾಗೆ ಉಪಯೋಗಿಸುವುದೇ, ಸುಮ್ಮನೆ ಬಿಡುವುದಲ್ಲ.
ಹಾ, ಹಿಡ್ಕೊಂಡೋಗಿ, ಎಲ್ಲ ಬಂದದೆಲ್ಲ ಖರ್ಚು ಮಾಡೋದು ಬೇಡ, ಹಿಡ್ಕೊಂಡೋಗಿ ತೊಂದ್ರೆ.
ಬೇಡ ಬೇಡ ಬೇಡ, ಒಂದ್ ಇದ್ದಷ್ಟನ್ನು ಖರ್ಚು ಮಾಡಿ.
ಹಾ, ಅದು ಹೇಗೆ ಹೂವಿನ ಬಾಣ ಹೊರೆ ಆಗುತ್ತದ ಸುಮ್ಮನೆ?
ಆಹಾ, ಅದು ಹೊರೆ ಆಗುವುದಿಲ್ಲ.
ಮತ್ತೆ ಹಾ, ಅಲ್ಲಿ ಇನ್ನೆಂತದ್ದು ಆಯ್ತಲ್ಲ, ಅವರಿಗಾಯ್ತು, ಪ್ರಕೃತಿಗಾಯ್ತು, ಮತ್ತೆಂತದ್ದು?
ಆದ್ರೆ ಬಿಡ್ಲೇಬೇಕಾದದ್ದು ಮತ್ತೊಬ್ಬರ ಮೇಲೆ ಉಂಟು, ನಿನ್ನ ಮೇಲೆ ಬಿಡುವುದು.
ಯಾರಿಗೆ? ಹೇ, ಬೇಡ ಬೇಡ ಬೇಡ, ನನಗೆಂತದ್ದು, ನಾನು ಕೆಲಸ ಮಾಡ್ಲಿಕ್ಕೆ ಬಂದದ್ದು ಪುಣ್ಯಾತ್ಮ.
ಹಾ, ಛೇ ಛೇ ಛೇ, ನನ್ನ ನಾಲ್ಕು ಶರವನ್ನ ಸರಿಯಾಗಿ ಬಿಟ್ಟಿದ್ದೇನೆ.
ಹಾ, ಹೌದು.
ಒಂದು ವಾತಾವರಣಕ್ಕಾಯ್ತು, ಉಳಿದ ಮೂರು ಅವನಿಗಾಯ್ತು.
ಹಾ ಹೌದು.
ನನ್ನ ಬಾಣದ ಹತ್ಯೆಯನ್ನು ಅವನಿಂದಂತೂ ತಡ್ಕೊಳ್ಳಿಕ್ಕಾಗುವುದಿಲ್ಲ.
ಹಾ,
ಆದ್ರೆ ಅದನ್ನು ಸರಿಯಾಗಿ ನೀ ನಿಭಾಯಿಸಬೇಕು ಅಂತಾದ್ರೆ ನಿನಗೂ ಒಂದು ಬಾಣ ಬೇಕೆ.
ಆದ್ರೆ
ನೀ ಬೇಡ ಅಂತ ಕೇಳುವುದಿಲ್ಲ, ನಾನು
ಬೇಡ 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 ಬೇಡ.
ಈಗ ಒಳ್ಳೆ ಅನುಭವ ಅಲ್ವಾ?
ಎಷ್ಟೊತ್ತಿರ್ತಿ, ಬೇಗ ಹೋಗ, ಬೇಡ ಹೋಗು.
ಮಾರುತ್ತಾ, ಇನ್ನು ನಿನ್ನ ಕೆಲಸ ಪ್ರಾರಂಭ ಆಗ್ಲಿ.
ಅದೇ ಅದೇ ನೀವ
ನೀವು
ಮಂದಮಾರುತ ಬಂದು ಬೀಸಿದ ಮಂದಮಾರುತ ಬಂದು ಬೀಸಿದ ಮಂದಮಾರುತ ಬಂದು ಬೀಸಿದ, ಬಂದು ಬೀಸಿದ, ಮಂದ ಮಾರುತ ಬಂದು ಬೀಸಿದ, ಬಂದು ಬೀಸಿದ, ಬಂದು ಬೀಸಿದ. ಅದರಿಂದ ಜಾರಿದು ನಂದವಳ ಭುಜದಿಂದ ಮೇಲುದ ನಡುವಿಗೆ, ಅದರಿಂದ ಜಾರಿದು ನಂದವಳ ಭುಜದಿಂದ ಮೇಲುದ ನಡುವಿಗೆ. ಮಂದಮಾರುತ ಬಂದು ಬೀಸಿದನು, ಮಂದಮಾರುತ ಬಂದು ಬೀಸಿದನು.
ಅಬ್ಬಬ್ಬಬ್ಬಬ್ಬ, ಬಿರುಗಾಳಿಯಲ್ಲ ಇದು, ಶೀತಗಾಳಿಯೂ ಅಲ್ಲ, ಒಂದು ರೀತಿಯಂತಹ ಕಚಗುಳಿ ನಿಕ್ಕುವಂತಹ ಕುಳಿರು ಗಾಳಿಯಾಗಿ ಆ ಮಾರುತನು ಸುಳಿದಾಡುತ್ತಾ ಸುಳಿದಾಡುತ್ತಾ ಅತ್ತ ಕಡೆಗೆ ಸಾಗಿಯೇ ಹೋದ. ಹಿತವಾಗುತ್ತಿದೆ, ಮೈಗೆ ಹಿತವಾಗುತ್ತಾ ಉಂಟು. ಅಬ್ಬಾ, ಎಂತಹ ಗಾಳಿ! ಹೋಯ್, ನಾ ಬರುವಾಗ ಸೀರೆಯ ಸೆರಗನ್ನು ಸರಿಯಾಗಿ ಹಾಕಿಕೊಂಡು ಬಂದಿದ್ದೆ. ಇದು ನನ್ನ ಎದೆಯ ಸೆರಗನ್ನು ಜಾರಿಸಿದ್ಯಲ್ಲ.
ಓ
ಇದು ನಿಮ್ಮದೇ ಕೆಲಸ, ಹಿಂದಿದ್ದವರದೇ ಕೆಲಸ.
ಅಲ್ಲೋ
ಹೌದೌದೌದು, ಬಹಳ ಅಂದ್ರೆ ಹಿಂದೆ ಅಂದ್ರೆ ಯಾರು? ನನ್ನ ಹಿಂದೆ ಬಂದವರು ಮಾರುತ.
ಮಾರುತ.
ಆ ಮಾರುತನೇ ಗಾಳಿಯನ್ನು ಬೀಸುತ್ತಾ ಬೀಸುತ್ತಾ ನನ್ನ ಸೆರಗನ್ನೇ ಹಾರಿಸಿದ್ದಾನೆ.
ಓ.
ನಾನೆಂತದಕ್ಕೆ ಮುಚ್ಚಿಕೊಳ್ಳಬೇಕು? ಗರತಿಗೆಂತಾದ್ರೆ ಮುಚ್ಚಿಕೊಳ್ಳುವ ಅನಿವಾರ್ಯತೆ ಉಂಟು.